ಎಲ್ಲ ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ Kannada Excellence Academy YouTube ಚಾನಲ್ಗೆ. ಬಸವ ಜಯಂತಿಯಂದು ಮಾಡಬಹುದಾದಂತಹ ಅದ್ಭುತವಾದಂತಹ ಸರಳ ಪುಟ್ಟ ಭಾಷಣವನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಪ್ರತಿ ವರ್ಷ ಮೇ ಮೂವತ್ತರಂದು ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಬಸವಣ್ಣ ಹುಟ್ಟಿದ ದಿನ, ಬಸವೇಶ್ವರರು ಹುಟ್ಟಿದ ದಿನ, ಆ ದಿನ ಬಸವ ಜಯಂತಿಗಾಗಿ ಅದ್ಭುತವಾದಂತಹ ಭಾಷಣ ಮಾಡೋದು ಹೇಗೆ ಸರಳವಾಗಿ ಆ ಶಾಲಾ ವಿದ್ಯಾರ್ಥಿಗಳಿಗಾಗಿ ಈ ಒಂದು ಭಾಷಣವನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇ ಅಂಶ ನೋಡಿ, ಬಸವ ಜಯಂತಿ ಕರ್ನಾಟಕದಲ್ಲಿ ಆಚರಿಸಲಾಗುವ ಪ್ರಮುಖ ಹಬ್ಬ. ಬಸವ ಜಯಂತಿ ಎಲ್ಲಿ ಆಚರಣೆ ಮಾಡ್ತೀವಿ? ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ಆಚರಿಸುವ ಪ್ರಮುಖ ಹಬ್ಬ ಮೊದಲನೇ ಅಂಶ. ಎರಡನೇದು, ಬಸವಣ್ಣ, ಬಸವೇಶ್ವರ, ಅಣ್ಣ ಬಸವಣ್ಣ ಎಂದು ಕರೆಯಲಾಗುವ ಇವರು ಕವಿ, ತತ್ವಜ್ಞಾನಿ, ವಚನಕಾರ ಮತ್ತು ಸಮಾಜ ಸುಧಾರಕ. ನೋಡಿ, ಬಸವಣ್ಣ ಅವರ ಪರಿಚಯವನ್ನು ಮಾಡ್ತಾ ಇದ್ದೀವಿ ನಾವಿಲ್ಲಿ. ಬಸವಣ್ಣ, ಬಸವೇಶ್ವರ, ಅಣ್ಣ ಬಸವಣ್ಣ ಎಂದು ಕರೆಯಲಾಗುವ ಇವರು ಕವಿ, ತತ್ವಜ್ಞಾನಿ, ವಚನಕಾರ ಮತ್ತು ಸಮಾಜ ಸುಧಾರಕರು. ಇವರನ್ನ ಜಗಜ್ಯೋತಿ ಬಸವಣ್ಣ ಎಂದು ಕೂಡ ಕರೆಯುತ್ತಾರೆ. ನೋಡಿ ಮಕ್ಕಳೇ, ಇಲ್ಲಿ ನಾನು ತಗೊಂಡಿರುವಂತಹ ಈ ಒಂದು ಬಸವ ಜಯಂತಿ ಭಾಷಣದಲ್ಲಿ ಮೊದಲಿಗೆ ನೀವು ಮಾಡಬೇಕಾಗಿರುವಂತಹದ್ದು ಎಲ್ಲರಿಗೂ ಶುಭೋದಯ, ನನ್ನ ಹೆಸರು, ನಿಮ್ಮ ಹೆಸರನ್ನು ಹೇಳಿ, ಅದಾದಮೇಲೆ ಬಸವ ಜಯಂತಿಯ ಶುಭಾಶಯಗಳನ್ನು ತಿಳಿಸಿ, ಅದಾದ ನಂತರ ನೀವು ಭಾಷಣವನ್ನು ಪ್ರಾರಂಭ ಮಾಡಬಹುದು. ಬಸವ ಜಯಂತಿ ಕರ್ನಾಟಕದಲ್ಲಿ ಆಚರಿಸಲಾಗುವಂತಹ ಪ್ರಮುಖ ಹಬ್ಬ. ಬಸವಣ್ಣ, ಬಸವೇಶ್ವರ, ಅಣ್ಣ ಬಸವಣ್ಣ ಎಂದು ಕರೆಯಲಾಗುವ ಇವರು ಕವಿ, ತತ್ವಜ್ಞಾನಿ, ವಚನಕಾರ ಮತ್ತು ಸಮಾಜ ಸುಧಾರಕರು. ಇವರನ್ನು ಜಗಜ್ಯೋತಿ ಬಸವಣ್ಣ ಎಂದು ಕೂಡ ಕರೆಯುತ್ತಾರೆ. ಮೂರನೆಯ ಅಂಶ, ಬಸವ ಜಯಂತಿಯನ್ನು ಪ್ರತಿ ವರ್ಷ ಮೇ ಮೂರರಂದು ಆಚರಿಸಲಾಗುತ್ತದೆ. ನೋಡಿ, ಬಸವ ಜಯಂತಿಯನ್ನು ಯಾವಾಗ ಆಚರಣೆ ಮಾಡ್ತೀವಿ? ಪ್ರತಿ ವರ್ಷ ಮೇ ಮೂರರಂದು ಆಚರಿಸಲಾಗುತ್ತದೆ. ಅದಾದ ನಂತರ ನಾಲ್ಕನೆಯ ಅಂಶ ನೋಡಿ, ಇವರು ಜನಿಸಿದ್ದು ಸಾವಿರದ ನೂರ ಇಪ್ಪತ್ನಾಲ್ಕು ಮೇ ಮೂರರಂದು ಬಸವನ ಬಾಗೇವಾಡಿಯಲ್ಲಿ ಇವರು ಜನಿಸಿದರು. ಇವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ, ಇವರ ಅಕ್ಕ ನಾಗಮ್ಮ. ನೋಡಿ, ಇವರು ಜನಿಸಿದ್ದು ಸಾವಿರದ ನೂರ ಇಪ್ಪತ್ನಾಲ್ಕು ಮೇ ಮೂರರಂದು ಬಸವನ ಬಾಗೇವಾಡಿಯಲ್ಲಿ. ಇವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ, ಇವರ ಅಕ್ಕನ ಹೆಸರು ನಾಗಮ್ಮ. ಐದನೇ ಅಂಶ, ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಸಾಮಾಜಿಕ ಸುಧಾರಣೆಯ ಮೂಲಕ ಜೀವನ ಪಾಠವನ್ನು ಬೋಧಿಸಿದರು. ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿ ಸಾಮಾಜಿಕ ಸುಧಾರಣೆಯ ಮೂಲಕ ಜೀವನ ಪಾಠವನ್ನು ಬೋಧಿಸಿದರು. ಆರನೇ ಅಂಶ, ಇವರನ್ನು ವಿಶ್ವಗುರು ಎಂದು ಕರೆಯುತ್ತಾರೆ. ಯಾರನ್ನ? ಬಸವಣ್ಣ ಅವರನ್ನ. ನೆಕ್ಸ್ಟು, ಇವರು ಕಾಯಕವೇ ಕೈಲಾಸ ಎಂದು ಕೆಲಸದ ಮಹತ್ವವನ್ನು ಸಾರಿದರು. ಬಸವಣ್ಣ ಅವರು ಕಾಯಕವೇ ಕೈಲಾಸ ಎನ್ನುವಂತಹ ಕಾಯಕದ ಮಹತ್ವವನ್ನು ಸಾರಿದರು. ಇವರ ಪ್ರಸಿದ್ಧ ವಚನಗಳು ನುಡಿದರೆ ಮುತ್ತಿನ ಹಾರದಂತಿರಬೇಕು, ಉಳ್ಳವರು ಶಿವಾಲಯ ಮಾಡುವರು, ಇವನಾರವ ಇವನಾರವ, ದಯೆಯೇ ಧರ್ಮದ ಮೂಲವಯ್ಯ ಮೊದಲಾದವು. ಬಸವಣ್ಣ ಅವರ ಪ್ರಸಿದ್ಧ ವಚನಗಳು ಯಾವ್ಯಾವು ಅವುಗಳನ್ನು ನಾವಿಲ್ಲಿ ಬರೆದಿದ್ದೀವಿ. ಅದಾದ ನಂತರ ಬಸವಣ್ಣ ಅವರು ಸಮಾನತೆಯ ಹರಿಕಾರ, ಸುಂದರ ಸಮಾಜದ ಕನಸುಗಾರ, ಕರುನಾಡು ಕಂಡ ಮಹಾನ್ ಚಿಂತಕ. ಅವರ ತತ್ವ ಆದರ್ಶ ಸಂದೇಶಗಳು ಇಂದಿಗೂ ಪ್ರಸ್ತುತ. ನೋಡಿ, ಒಂಬತ್ತನೇದು, ಬಸವಣ್ಣ ಅವರು ಸಮಾನತೆಯ ಹರಿಕಾರ, ಸುಂದರ ಸಮಾಜದ ಕನಸುಗಾರ, ಕರುನಾಡು ಕಂಡ ಮಹಾನ್ ಚಿಂತಕ. ಅವರ ತತ್ವ ಆದರ್ಶ ಸಂದೇಶಗಳು ಇಂದಿಗೂ ಪ್ರಸ್ತುತ. ಬಸವಣ್ಣ ಅವರು ಸಮಾನತೆಯನ್ನು ಸಾರ್ತಾರೆ, ಹಾಗೆಯೇ ಸುಂದರ ಸಮಾಜವನ್ನು ಕಟ್ಟಬೇಕು ಅನ್ನುವಂತಹ ಕನಸನ್ನು ಕಾಣ್ತಾರೆ. ಕರುನಾಡು ಅಂದರೆ ಕರ್ನಾಟಕ ಕಂಡಂತಹ ಮಹಾನ್ ಚಿಂತಕರು ಇವರು. ಇವರ ತತ್ವಗಳು, ಆದರ್ಶಗಳು, ಸಂದೇಶಗಳು ಇಂದಿಗೂ ಅಂದರೆ ಇವಾಗಲೂ ಕೂಡ ಬೇಕಾಗಿದೆ. ಅಂತಹ ಸಂದೇಶಗಳನ್ನು ಇವರು ಕೊಟ್ಟಿದ್ದಾರೆ. ಕಡೆಯದಾಗಿ ಹತ್ತನೇದು, ಜಗಜ್ಯೋತಿ ಬಸವಣ್ಣನವರು ಹಾಕಿಕೊಟ್ಟ ಆದರ್ಶದ ಮಾರ್ಗದಲ್ಲಿ ನಾವು ಸಾಗೋಣ. ಸರ್ವರಿಗೂ ಬಸವ ಜಯಂತಿಯ ಶುಭಾಶಯಗಳು. ನೋಡಿ, ಜಗಜ್ಯೋತಿ ಬಸವಣ್ಣನವರು ಹಾಕಿಕೊಟ್ಟ ದರ್ಶದ ಆದರ್ಶದ ಮಾರ್ಗದಲ್ಲಿ ನಾವು ಸಾಗೋಣ. ಸರ್ವರಿಗೂ ಬಸವ ಜಯಂತಿಯ ಶುಭಾಶಯಗಳು ಅಂತ ಹೇಳಿ ಧನ್ಯವಾದಗಳನ್ನು ತಿಳಿಸಿ. ಇದಾಗಿದೆ ಏಳು, ಎಂಟು, ಒಂಬತ್ತು, ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಹಾಗೆಯೇ ಶಿಕ್ಷಕರಿಗಾಗಿಯೂ ಕೂಡ ಅದ್ಭುತವಾದಂತಹ ಬಸವ ಜಯಂತಿಯ ಅದ್ಭುತವಾದಂತಹ ಸರಳವಾದಂತಹ ಪುಟ್ಟ ಪುಟ್ಟದಾದಂತಹ ಭಾಷಣ.